ಸೆಂಚುರಿ ಸ್ಟಾರ್ shivarajkumar ಅಭಿನಯದ ಲೀಡರ್ ಟೈಟಲ್ಗೆ ಸಂಬಂಧಿಸಿದಂತೆ ತಲೆದೂರಿದ್ದ ವಿವಾದಕ್ಕೆ ಈಗ ತೆರೆಬಿದ್ದಂತಾಗಿದೆ. ಲೀಡರ್ ಟೈಟಲ್ ಬಳಸಿಕೊಳ್ಳದಂತೆ ಫಿಲಿಂ ಚೇಂಬರ್ ನಿರ್ಮಾಪಕ ತರುಣ್ ಅವರಿಗೆ ಪತ್ರ ಬರೆದು ತಿಳಿಸಿದೆ. ಕಳೆದ 6 ತಿಂಗಳಿಂದ ಲೀಡರ್ ಟೈಟಲ್ ವಿಚಾರವಾಗಿ ಗೊಂದಲ ಉಂಟಾಗಿತ್ತು. ಟೈಟಲ್ ವಿಚಾರವಾಗಿ ನಿರ್ಮಾಪಕ ತರುಣ್ ಪಿಕ್ಚರ್ಸ್ ಹಾಗೂ ವಸಿಷ್ಠ ಪಿಕ್ಚರ್ಸ್ ಎಂಆರ್ ರಮೇಶ್ ನಡುವೆ ಗಲಾಟೆ ನಡೀತಾನೆ ಇತ್ತು. ತಾವು ರಿಜಿಸ್ಟರ್ ಮಾಡಿಸಿರುವ ಟೈಟಲ್ ಅನ್ನ ಬೇರೆಯವರು ಬಳಸುತ್ತಿರುವ ಬಗ್ಗೆ ವಸಿಷ್ಠ ಪಿಕ್ಚರ್ಸ್ ನ ನಿರ್ದೇಶಕ ಎಎಂಆರ್ ರಮೇಶ್ ಅವರು ದೂರು ನೀಡಿದ್ರು. ಸದ್ಯ ಈಗ ಲೀಡರ್ ಸಿನಿಮಾ ಕತಾರ್ನಲ್ಲಿ ಹಾಡಿನ ಶೂಟಿಂಗ್ ನಲ್ಲಿ ತೊಡಗಿಕೊಂಡಿದ್ದಾರೆ. ನಮಗೆ ಟೈಟಲ್ ನಿಂದ ಯಾವುದೇ ತೊಂದರೆ ಇಲ್ಲ. ಎಎಂಆರ್ ರಮೇಶ್ ಈ ವಿಷಯವನ್ನ ಏಕೆ ಇಷ್ಟು ದೊಡ್ಡದು ಮಾಡ್ತಿದ್ದಾರೋ ಗೊತ್ತಾಗ್ತಿಲ್ಲ ಎಂದು ನಿರ್ಮಾಪಕ ತರುಣ್ ಶಿವಪ್ಪ ಹೇಳಿದ್ದಾರೆ. ಇನ್ನು ನಮ್ಮ ಸಿನಿಮಾ ಟೈಟಲ್ ಮಾಸ್ ಲೀಡರ್, ಇದನ್ನ ನಾವು ಬರಹಗಾರ ಅಜಯ್ ಕುಮಾರ್ ಅವರಿಂದ ಪಡೆದುಕೊಂಡಿದ್ದೇವೆ. ಅಜಯ್ ಕುಮಾರ್ ಈ ಟೈಟಲ್ ಅನ್ನ ವಾಣಿಜ್ಯ ಮಂಡಳಿಯಲ್ಲಿ ರಿಜಿಸ್ಟರ್ ಮಾಡಿಸಿದ್ರು. ಸಂಕ್ರಾಂತಿ ಹಬ್ಬದ ವೇಳೆ ನಾವು ಸಿನಿಮಾ ಬಗ್ಗೆ ಜಾಹೀರಾತು ನೀಡಿದ ವೇಳೆಯಿಂದ ರಮೇಶ್ ಲೀಡರ್ ಟೈಟಲ್ ತಮ್ಮದು, ನನ್ನ ಗಮನಕ್ಕೆ ತರದೇ ಟೈಟಲ್ ಅನ್ನ ಬಳಸಿಕೊಳ್ಳುತ್ತಿದ್ದಾರೆ ಎಂದು ವಾಣಿಜ್ಯ ಮಂಡಳಿಗೆ ದೂರು ಸಲ್ಲಿಸಿದ್ದಾರೆ ಎಂದು ಅವರು ತಿಳಿಸಿದರು. ಲೀಡರ್ ಟೈಟಲ್ ನೋಂದಾಯಿಸಿದ್ದ ರಘುನಾಥ್ ನಾವು ಪ್ರಾಜೆಕ್ಟ್ ನಿಲ್ಲಿಸಿದ್ದು ಅದನ್ನ ಬಳಕೆ ಮಾಡಿಕೊಳ್ಳುವಂತೆ ನಮಗೆ ಹೇಳಿದ್ರು. ರಮೇಶ್ 2010ರಲ್ಲಿ ತಮ್ಮ ಟೈಟಲ್ ರಿಜಿಸ್ಟರ್ ಮಾಡಿಸಿದ್ದಾರೆ. 2014ರಲ್ಲೇ ಈ ಸಂಬಂಧ ದೂರು ನೀಡಬೇಕಾಗಿತ್ತು. ಆದರೆ ಈಗ ಏಕೆ ಈ ಸಂಬಂಧ ಜಗಳ ಕಾಯುತ್ತಿದ್ದಾರೋ ಎಂಬುದು ತಿಳಿಯುತ್ತಿಲ್ಲ ಎಂದು ತರುಣ್ ಅವರು ತಿಳಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.